ಶುಭೋದಯ ವೀಕ್ಷಕರೇ, ಇಂದು ಶುಭ ಶುಕ್ರವಾರ, ಅಂದರೆ ಗುಡ್ ಫ್ರೈಡೆ ಎಂದೇ ಕರೆಯಲ್ಪಡುವ ಈ ದಿನ ಕ್ರೈಸ್ತ ಧರ್ಮೀಯರಿಗೆ ಒಂದು ಪವಿತ್ರ ದಿನ. ಕ್ರೈಸ್ತ ಧರ್ಮ ಪ್ಯಾಲೆಸ್ಟೈನ್ ಎಂಬಲ್ಲಿ ಹರಡಿದ್ದ ಧರ್ಮವಾಗಿತ್ತು. ಕ್ರಮೇಣ ವಿಶ್ವದ ನಾನಾ ಭಾಗಗಳಿಗೆ ಹರಡಿತು. ಯೇಸು ಕ್ರಿಸ್ತ ಮೇರಿ ಹಾಗೂ ಜೋಸೆಫ್ ಎಂಬ ದಂಪತಿಗಳ ಮಗನಾಗಿ ಜನಿಸಿದ. ಚಿಕ್ಕಂದಿನಿಂದಲೂ ಕಡು ಬಡತನ, ಜೊತೆಗೆ ಸಮಾಜದಲ್ಲಿದ್ದ ಮತಾಂಧತೆ, ಕಟ್ಟ ಧರ್ಮಾನುಯಾಯಿಗಳು. ಆ ಕಾಲಕ್ಕೆ ಕ್ರೈಸ್ತ ಧರ್ಮದಲ್ಲಿ ಎರಡು ಗುಂಪುಗಳಾಗಿತ್ತು. ಮೊದಲನೇದು ಕ್ಯಾಥೋಲಿಕ್, ಎರಡನೇದು ಪ್ರೊಟೆಸ್ಟೆಂಟ್. ಸಮಾಜದಲ್ಲಿದ್ದ ಅಂಧವಿಶ್ವಾಸವನ್ನು ವಿರೋಧಿಸುತ್ತಾ ಬಂದ ಯೇಸು ಕರುಣೆ ಹಾಗೂ ದಯೆಗೆ ಹೆಚ್ಚಿನ ಮಹತ್ವವನ್ನು ನೀಡಿದ. ಸಮಾಜದಲ್ಲಿ ಕ್ರೌರ್ಯ, ಹಿಂಸೆ, ನಿಷ್ಕರುಣೆ ಇವುಗಳ ವಿರೋಧಿಯಾಗಿದ್ದ. ತನಗೆ ಯಾರಾದರೂ ಒಂದು ಕೆನ್ನೆಗೆ ಹೊಡೆದರೆ ಇನ್ನೊಂದು ಕೆನ್ನೆಯನ್ನು ತೋರಿಸೆಂದು ಹೇಳುತ್ತಿದ್ದ. ಆಗಿನ ಸಮಾಜದಲ್ಲಿ ಜನರು ಯಾರಾದರೂ ತಪ್ಪು ಮಾಡಿದರೆ ಕಲ್ಲಿನಿಂದ ಹೊಡೆದು ಸಾಯಿಸುತ್ತಿದ್ದರು. ಇಂದು ಯೇಸು ಕ್ರಿಸ್ತನನ್ನು ದೇವರು ಎಂದು ಪೂಜಿಸುವ ಜನರು ಅಂದು ಅವನ ಮಾತುಗಳು, ತತ್ವಗಳನ್ನು ಒಪ್ಪದ ಜನರು ಅನೇಕ ವಿರೋಧಿಗಳಿದ್ದರು ಅವನಿಗೆ. ಕ್ರಿಸ್ಮಸ್ ಯೇಸುವಿನ ಜನನ ದಿನವನ್ನು ಸೂಚಿಸಿದರೆ, ಶುಭ ಶುಕ್ರವಾರ ಯೇಸುವಿನ ಮರಣ ದಿನವನ್ನು ನೆನಪಿಸುತ್ತದೆ. ಯೇಸು ಗಲ್ಲಿಗೇರಿಸುವ ಸಮಯದಲ್ಲಿಯೂ ಕೂಡ ದೇವರನ್ನು ಪ್ರಾರ್ಥಿಸುತ್ತಿದ್ದನಂತೆ. ಓ ದೇವರೇ, ಈ ಜನರಿಗೆ ತಾವೇನು ಮಾಡುತ್ತಿದ್ದೇವೆಂದು ಗೊತ್ತಿಲ್ಲ, ಈ ಜನರನ್ನು ಕ್ಷಮಿಸಿಬಿಡು, ಇವರಿಗೆ ತಾವೇನು ಮಾಡುತ್ತಿದ್ದೇವೆ ಎಂಬ ಅರಿವೇ ಇಲ್ಲ, ಆದುದರಿಂದ ಇವರನ್ನು ಕ್ಷಮಿಸು ಎಂದು ಕೇಳಿಕೊಳ್ಳುತ್ತಿದ್ದನಂತೆ. ಆ ನೋವಿನಲ್ಲಿಯೂ ಕೂಡ ಅವನ ವಿರೋಧಿಗಳು ಅವನನ್ನು ಮರದ ಎರಡು ತುಂಡುಗಳಿಗೆ, ಕೈ ಕಾಲುಗಳಿಗೆಲ್ಲ ಕಬ್ಬಿಣದ ಮೊಳೆ ಹೊಡೆದು ನೇತು ಹಾಕಿದ್ದರಂತೆ. ಅದಕ್ಕೆ ನಾವಿಂದು ಶಿಲುಬೆ ಎಂದು ಕರೆಯುತ್ತೇವೆ. ಅದರ ಮೇಲೆ ನರಳಿ ನರಳಿ ಪ್ರಾಣ ಬಿಟ್ಟ ಯೇಸು. ಆ ಕ್ರಾಸ್ ಚಿಹ್ನೆಯೇ ಕ್ರೈಸ್ತರ ಧರ್ಮದ ಗುರುತಿನ ಚಿಹ್ನೆಯಾಗಿದೆ. ಅಜ್ಞಾನದಿಂದ ಕೂಡಿದ ಕೆಲವು ಜನರ ಆಕ್ರೋಶಕ್ಕಾಗಿ ಯೇಸು ಕಷ್ಟ ಅನುಭವಿಸಿ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದ ಈ ಶುಕ್ರವಾರ. ಆದರೆ ಮನೋವ್ಯಥೆಯ ಈ ಸಂದರ್ಭ ಕರಾಳ ದಿನವೋ, ದುಃಖದ ದಿನವೋ, ಪವಿತ್ರ ದಿನವೋ ತಿಳಿಯದಾಗಿದೆ. ನೀವೇನಂತೀರಾ?
ನನಗೆ ತಿಳಿದ ಕೆಲವೇ ವಿಚಾರಗಳನ್ನು ಇಲ್ಲಿ ತಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ನಿಮಗೆ ಈ ವಿಚಾರಗಳು ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸ್ನೇಹಿತರು ಸಂಬಂಧಿಕರೊಂದಿಗೆ ಶೇರ್ ಮಾಡಿ, ಇಷ್ಟವಾಗದಿದ್ದಲ್ಲಿ ಕಾಮೆಂಟ್ ಮಾಡಿ. ತಮಗೆ ಹೆಚ್ಚಿನ ವಿಷಯಗಳು ತಿಳಿದಿದ್ದಲ್ಲಿ ಕಾಮೆಂಟ್ ಮೂಲಕ ತಿಳಿಸಿ. ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.